K99 Kannada ನ್ಯೂಸ್ನ ಫಲಶ್ರುತಿ. ಲಿಂಕನ್ ಶಾಲೆಯ ಶಾಲಾ ವಾಹನವನ್ನ ಸೀಸ್ ಮಾಡಿದ RTO ಇನ್ಸ್ಪೆಕ್ಟರ್ ರಾಘವೇಂದ್ರ. ಹೌದು, ಈ ಸ್ಟೋರಿ ಏನಂತೀರಾ? ಸ್ಕೂಲ್ ಬಸ್ನಲ್ಲಿ ಮಕ್ಕಳೊಂದಿಗೆ ಗಾರ್ಮೆಂಟ್ಸ್ ಮಹಿಳೆಯರನ್ನ ಕರೆದೊಯ್ತಾ ಇದ್ದಾರೆ ಅಂತ ಇದೇ 19ನೇ ತಾರೀಕಿನಂದು ನಮ್ಮ K99 ವಾಹಿನಿಯಲ್ಲಿ ವಿಸ್ತೃತ ವರದಿ ಮಾಡಿತ್ತು. ಈ ಬಗ್ಗೆ ಶಾಲಾ ಆಡಳಿತ ಮಂಡಳಿಯ ಸಹಚರರು ಸುದ್ದಿ ಮಾಡಿದ್ದ ಮಾಧ್ಯಮದವರನ್ನ ತುಚ್ಛವಾಗಿ ಮಾತನಾಡಿದ ಬಗ್ಗೆ ಸಾರ್ವಜನಿಕ ವಲಯಗಳಲ್ಲಿ ಕೇಳಿಬಂದ ಬೆನ್ನಲ್ಲೇ ಈ ಶಾಲಾ ವಾಹನದ ಮತ್ತಷ್ಟು ಟ್ರಾವೆಲ್ ಹಿಸ್ಟ್ರಿಯನ್ನ ಹುಡುಕ್ತಾ ಹೊರಟ ನಮಗೆ ಒಂದು ಆಘಾತಕಾರಿ ವಿಷಯ ಹೊರಬಂತು. ಅದು ಏನಂದ್ರೆ, ಲಕ್ಷಾಂತರ ಫೀಸ್ಗಳನ್ನ ಕಟ್ಟಿಸಿಕೊಳ್ಳುವ ಇವರು ಕನಿಷ್ಠ ಪಕ್ಷ ಪ್ರತಿದಿನ ಓಡಾಟಕ್ಕೆ ಬಳಸುವ ಶಾಲಾ ವಾಹನಕ್ಕೆ ತಿಂಗಳಾನುಗಟ್ಟಲೆ emission test, road tax, insurance lapse ಆಗಿದ್ರೂ ಅದನ್ನ ರಿನ್ಯೂವಲ್ ಮಾಡಿಸದೆ ರಸ್ತೆಗೆ ಇಳಿಸ್ತಾ ಇರುವ ಶಾಲಾ ವಾಹನದ ಬಗ್ಗೆ ಮಾಹಿತಿಯನ್ನ ಪಡೆದ ನಾವು RTO 59 ಅಧಿಕಾರಿ ವೆಂಕಟೇಶ್ ರವರಿಗೆ ದೂರು ಕೊಟ್ಟಾಗ ಶಾಲೆಯ ವಾಹನವನ್ನ ಸೀಸ್ ಮಾಡಿಸ್ತಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ತಿಮ್ಮರಾಯಸ್ವಾಮಿ ದೇವಾಲಯದ ಸಮೀಪದಲ್ಲಿ ಇರುವ ಲಿಂಕನ್ ಆಂಗ್ಲ ಶಾಲೆ ಸೇರಿದ ಶಾಲಾ ಬಸ್ ಮಕ್ಕಳನ್ನ ಬಿಟ್ಟು ಗಾರ್ಮೆಂಟ್ಸ್ ಮಹಿಳೆಯರನ್ನ ಕರೆತಂದು ಈ ವಿಡಿಯೋವನ್ನ ಅಲ್ಲಿನ ಸ್ಥಳೀಯ ವ್ಯಕ್ತಿಯೊಬ್ಬ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿದ್ದ. ಈ ವಿಚಾರವನ್ನು ನಮ್ಮ ವಾಹಿನಿ 18ನೇ ತಾರೀಕು ಸುದ್ದಿ ಮಾಡಿತ್ತು. ಎಚ್ಚೆತ್ತ ಅಧಿಕಾರಿಗಳು ಲಿಂಕನ್ ಶಾಲೆಗೆ ನೋಟಿಸ್ ನೀಡಿದ್ರು. ಅಲ್ಲದೆ ಇನ್ಸೂರೆನ್ಸ್ ಲ್ಯಾಪ್ಸ್ ಮತ್ತು ಟ್ಯಾಕ್ಸ್ ಕಟ್ಟದಕ್ಕೆ ಶಾಲೆಯ ಬಸ್ಸನ್ನ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿದ ಶಾಲಾ ಬಸ್ಸನ್ನ RTO ಕಚೇರಿಗೆ ಕರೆತರಲಾಗಿತ್ತು. ಇದು K99 Kannada ನ್ಯೂಸ್ನ ಫಲಶ್ರುತಿ. ಇದಕ್ಕೆ ಸ್ಪಂದಿಸಿರುವ RTO ಅಧಿಕಾರಿ ವೆಂಕಟೇಶ್ ಲೋ ಅವರಿಗೆ ಧನ್ಯವಾದಗಳು. ಹಾಗೆ ಇದೊಂದು ಎಲ್ಲ ಶಾಲಾ ಹಾಗೂ ಸಾರ್ವಜನಿಕರಿಗೆ ಯಾವುದೇ ಕಾರಣಕ್ಕೂ ಇನ್ಸೂರೆನ್ಸ್ ಇಲ್ಲದೆ ವಾಹನಗಳನ್ನು ಬಳಸಿದ್ರೆ ಕಾನೂನಿನ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧ, ಹಾಗೆಯೇ ಪೆನಾಲ್ಟಿ ಕಟ್ಟುವ ಮಟ್ಟಕ್ಕೆ ಹಾಗೂ ಅಚಾತುರ್ಯ ನಡೆಯುವವರೆಗೆ ಕಾಯ್ದೆ ಕಾನೂನು ಪಾಲನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ವರದಿ ಆನಂದ್ ಕುಮಾರ್, K99 Kannada news channel, Anekal.